टीपू सुल्तान शहीद रहमतुल्लाह अलैह की टोपी उनके सर पर रखा जा रहा है। जय बाबा सुधाकर रेड्डी के, जय बाबा सुधाकर रेड्डी के, टाइगर सुधाकर रेड्डी के, टाइगर टाइगर सुधाकर रेड्डी के, टाइगर सुधाकर रेड्डी के,
आय आय sir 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 ನೋಡಿ ಸರ್ ಸರ್
ಟಿಪ್ಪು సుల్తాన్ కి
ಸರ್ ಒಂದು ನಿಮಿಷ ಇರಿ ಸರ್. ಹಾಗೆ ಪೀಛೆ ಸ್ವಲ್ಪ ಪೀಛೆ ಆಗುಣ. ಏಯ್ ಹಾತ್ ಹಾತ್ ಛೋಡೋ. ಸರ್ ನೋಡಿ ಸರ್. यार हमार पीछे आ जाते हैं। यार सुनो भाई, सर सर आगे सर।
टाइगर सुधाकर रेड्डी के,
यार सुनो भाई, हाथ छोड़ो जा।
सुधाकर रेड्डी के।
इमरान फोटो जा। ए मदन सीधा खड़ो खड़ो था, सीधा सीधा खड़ो जा।
చింతామణి టైగర్, చింతామణి టిప్పు సుల్తాన్, చింతామణి బొబ్బిలి పులి, చింతామణి టాగోర్ ఎన్ని బిరుదులు.
ಸರ್ ಒಂದ್ ನಿಮಿಷ ಒಂದ್ ನಿಮಿಷ ಇರಿ ಸರ್. सुनो भाई, जय सुनो भैया।
हाँ कर ले भैया। आपका आप तलवार देगा ना भाई।
ಹೌದು ಸರ್, ಓಕೆ.
ఎక్కడప్ప చిరుతపులి? ఆ చిరుతపులి ఎక్కడ ఫాస్ట్. ఇక్కడ చూస్తే బొబ్బిలి పులి, ఇప్పుడు లెపార్డ్ చిరుతపులి. ఆ ఇంకొక లెపార్డ్ చలపతి గారు.
के साथ जमा हुए हैं, गुलफोश पेश कर रहे हैं। यह है हमारे सलीम खान साहब के तरफ से एक गुलपोशी तरफ से एक गुलदस्ता, प्रेजेंट एम एल ए गुल जनाब एक गुलदस्ता और इसके बाद रियाज ये गुलदस्ता हमारे सुधाकर रेड्डी की तरफ से। इसके बाद अयूब ऊपर है, जगह छोड़ो दूसरे उनको साहिब की खिदमत में एक गुलदस्ता सुधाकर रेड्डी साहब की जानिब से, सुधाकर रेड्डी के तरफ से। इसके बाद नया गुलदस्ता यहाँ पर स्टेज के पास तशरीफ लाए, तशरीफ लाए यहाँ पर स्टेज। माहौल पाशा साहब की खिदमत में गुलदस्ता। अब मुश्ताक पाशा बी कोटा ताखीर के हमारे इस मुकामी ताल्लुक के जनाब सुधाकर रेड्डी साहब मोहल्ले में हाँ और जोरों शोर सिलसिला भी शुरू हो रहा है। देखना है ये सिलसिला मंजू साहब जहां पर जहां पर भी हो स्टेज के पास तशरीफ लाए।
ಸರ್ ಒಂದು ನಿಮಿಷ, ಒಂದು ನಿಮಿಷ. ಹಾಂ, ರೈಟ್.
ಅದು ಯಾರು ಸ್ವಾರ್ಥಕ್ಕೆ ಅದನ್ನ ಬಳಸ್ಕೊಂಡು ಅವ್ರು ಬೇಳೆ ಬೇಯಿಸ್ಕೊಂಡ್ರೆ ನನಗೆ ಗೊತ್ತಿಲ್ಲ. ಬಹುಶಃ ಇನ್ನು ಮುಂದಿನ ದಿನಗಳಲ್ಲಿ ಅದು ಬೇಳೆ ಬೇಯೋದಿಲ್ಲ ಅಂತಕ್ಕಂಥದ್ದು ನನಗೆ ಗೊತ್ತಿದೆ. ಮೊನ್ನೆ ಎರಡು ದಿವಸದಿಂದ ಒಬ್ಬರು ಅಲ್ಪಸಂಖ್ಯಾತ ನಾಯಕರು ಬಂದಿದ್ರು ಚಿಂತಾಮಣಿಗೆ. ಅವ್ರ ಹತ್ರ ಹೋಗಿ ಕೇಳ್ತಾರೆ, ಅವ್ರ ಹತ್ರ ಹೋಗಿ ನನ್ನ ಕಷ್ಟವನ್ನು ಹೇಳ್ತಾರೆ. ಪಾಪ ಯಾಕೆ ಅದೆಷ್ಟು ಕಷ್ಟ ಪಡ್ತಾ ಇದಾರೋ ಗೊತ್ತಿಲ್ಲ. ಅವ್ರ ಕಷ್ಟ ಅವ್ರು ಹೇಳ್ಕೊಳ್ಳಿ.
ನನ್ನ ಬಗ್ಗೆ ಅವಾಗ ಪಾಪ ಅವ್ರ ಹತ್ರ ಕೇಳ್ಕೊಳ್ತಾರೆ. ಅಂತ ಪರಿಸ್ಥಿತಿ ಆಗ್ಬೇಕು. ಚಿಂತಾಮಣಿಯಲ್ಲಿ ಯಾವತ್ತೂ ಚಿಹ್ನೆಗಳು ನೋಡಿ ಓಟ್ ಹಾಕಿಲ್ಲ, ಹಾಕಿದ್ದೀರಾ ಚಿಹ್ನೆ ನೋಡಿ. ಚಿಂತಾಮಣಿಯಲ್ಲಿ ಯಾವತ್ತೂ ಓಟ್ ಹಾಕಿರ್ತಕ್ಕಂಥದ್ದು ಎಂ ಸಿ ಆಂಜನೇಯ ರೆಡ್ಡಿ ಅವ್ರ ಕುಟುಂಬ, ಟಿ ಕೆ ಗಂಗಿರೆಡ್ಡಿ ಅವ್ರ ಕುಟುಂಬ, ಚೌಡರೆಡ್ಡಿ ಅವರು, ಕೆ ಎಂ ಕೃಷ್ಣಾರೆಡ್ಡಿ ಅವರು, ಸುಧಾಕರ್ ಕೆ ಎಂ ಕೃಷ್ಣಾರೆಡ್ಡಿ ಅವರು ಅಂತ ಓಟ್ ಹಾಕಿರ್ತಕ್ಕಂಥದ್ದು. ಗುರ್ತು ಮೇಲೆ ಯಾವತ್ತೂ ಓಟ್ ಹಾಕಿಲ್ಲ. ಯಾಕಂದ್ರೆ ಇಲ್ಲಿ ನಾಯಕತ್ವದ ಮೇಲೆ ಇರ್ತಕ್ಕಂಥ ನಂಬಿಕೆ, ನಾಯಕರ ಮೇಲೆ ಇರುವಂತ ವಿಶ್ವಾಸ, ಆ ಒಂದು ಸಂಬಂಧ ಇದೆಯಲ್ಲ, ಆ ಸಂಬಂಧ ಇತ್ತು. ಆ ಸಂಬಂಧಕ್ಕೆ ಅರ್ಥ ಐದು ವರ್ಷದಿಂದ ಅದು ಹೋಯ್ತು. ನಮ್ ಕಡೆ ಹೋಗಿಲ್ಲ, ಬೇರೆ ಇನ್ನೊಂದು ಕಡೆ ಆ ಸಂಬಂಧಕ್ಕೆ ಅರ್ಥ ಇಲ್ದಿರ ಹೋಗಿದೆ. ಇವತ್ತು ಮಾಡ್ಲಿ, ಮತ್ತೆ ಪ್ರಯೋಗ ಮಾಡ್ಲಿ, ಗೊತ್ತಾಗ್ತದೆ. ಇದು ಖಂಡಿತ ಜನರನ್ನ ಒಂದ್ಸತಿ ನಾವು ಮರಳು ಮಾಡ್ಬೋದು, ಪದೇ ಪದೇ ಮುಗ್ಧ ಜನರನ್ನ ಮರಳು ಮಾಡುವಂತದಕ್ಕೆ ಸಾಧ್ಯ ಇಲ್ಲ. ದಯವಿಟ್ಟು ಇದನ್ನ ನೀವೆಲ್ಲರೂ ಅರ್ಥ ಮಾಡ್ಕೊಂಡು ಬರ್ತಕ್ಕಂಥ ದಿನಗಳಲ್ಲಿ ಅವರು ಇನ್ನೂ ಬೇರೆ ಬೇರೆ ರೀತಿ ಪ್ರಯತ್ನಗಳನ್ನು ಮಾಡ್ತಾರೆ. ಎಲ್ಲೆಲ್ಲಿ ಅವಕಾಶ ಇದೆ, ಯಾವ್ಯಾವ ಚುನಾವಣೆಯಲ್ಲಿ ಸುಧಾಕರ್ಗೆ ಯಾವ್ಯಾವ ಜಾತಿಗಳನ್ನ ಎತ್ಕಟ್ಟಬೇಕು, ಅದಕ್ಕೆ ಎಲ್ಲಾ ರೀತಿ ಪ್ರಯತ್ನಗಳನ್ನ ಅವ್ರು ಮಾಡ್ತಾ ಇದ್ದಾರೆ. ಆದ್ರೆ ಈಗಾಗಲೇ ಜನಕ್ಕೆ ಅರ್ಥ ಆಗೋಗಿದೆ ಇವರ ಕುಚೇಷ್ಟೆ ಬುದ್ಧಿಗಳು. ಮನೆ ಏನು ಅವ್ರ ಹತ್ರ ಹೋಗಿ ಹೇಳೋಂತ ಅವಶ್ಯಕತೆ ಏನಿತ್ತು? ಅವ್ರ ಆ ಪಾರ್ಟಿ ಬೇಡ, ಆ ಪಾರ್ಟಿಯಿಂದ ಅನ್ಯಾಯ ಆಗಿದೆ ಅಂತ ಅವ್ರು ಕಾಂಗ್ರೆಸ್ ಪಾರ್ಟಿಗೆ ಬಂದಿದ್ದಾರೆ ಜಮೀರ್ ಅಹಮದ್ ಅವರು. ಇವರು ಬೇರೆ ಪಕ್ಷದವ್ರು ಹೋಗಿ ಬೇರೆ ಪಕ್ಷದವ್ರಿಗೆ ಹೋಗಿ ಅವ್ರ ಹತ್ರ ಏನ್ ಕೆಲಸ, ಅವ್ರಿಗೆ ಇನ್ನಂತ ಅವ್ರು ಟಿಕೆಟ್ ಕೊಡ್ಬೇಕು ಅಂತ ಕೊಡ್ಬೇಡಿ ಅಂತ ಹೇಳಕ್ಕೆ. ಈ ರೀತಿಯಾಗಿ ಇವತ್ತು ಅವರ ಆಲೋಚನೆಗಳಿಗೆ ಈಗ ಅವ್ರಿಗೆ ಭಯ ಹುಟ್ಟಿದೆ ಅಂತಕ್ಕಂಥದ್ದು ಎಲ್ರಿಗೂ ಗೊತ್ತಿದೆ. ಅದರಿಂದ ಇವತ್ತು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನನ್ನ ಸ್ನೇಹಿತರಿಗೆ, ಅಲ್ಪಸಂಖ್ಯಾತ ಸ್ನೇಹಿತರಿಗೆ ಮತ್ತು ಇತರೆ ನಮ್ಮ ಮುಖಂಡರಿಗೆ, ಮುಖ್ಯವಾಗಿ ಈ ಜವಾಬ್ದಾರಿಯನ್ನ ತೆಗೆದುಕೊಂಡಿದ್ದಾರೆ ಎಲ್ಲರೂ. ಅಲ್ಪಸಂಖ್ಯಾತರು ಬಹುಶಃ ಒಂದು ಪರ್ಸೆಂಟ್ ಮಾತ್ರ ಇವತ್ತು ಕೃಷಿಯನ್ನ ಮಾಡ್ತಕ್ಕಂಥವ್ರು ಇರ್ಬೋದು ಅಷ್ಟೇ, ಅದಕ್ಕಿಂತ ಹೆಚ್ಚು ಇರ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಉಳಿದಂತ ತೊಂಬತ್ತೊಂಬತ್ತು ಪರ್ಸೆಂಟ್ ಇವತ್ತು ಈ ಸಮಾಜದಲ್ಲಿ ವಿವಿಧ ರೀತಿಯಾದಂತಹ ಕಸುಬು, ಒಂದು ಮೆಕ್ಯಾನಿಕ್ ಇರ್ಬೋದು, ಒಂದು ಪೇಂಟರ್ ಇರ್ಬೋದು, ಒಂದು ಗಾರೆ ಕೆಲಸ ಇರ್ಬೋದು, ಇನ್ನ ವ್ಯಾಪಾರ ಇರ್ಬೋದು, ಇನ್ನು ಎಲ್ಲಾ ರೀತಿಯಾದಂತ ಒಂದು ವ್ಯಾವಹಾರಿಕವಾಗಿ ಜೀವನವನ್ನ ಸಾಗಿಸ್ತಕ್ಕಂಥದ್ದು ಇವತ್ತು ಸಮಾಜದಲ್ಲಿ ಯಾರಾದ್ರೂ ಒಂದು ವರ್ಗ ಇದ್ರೆ ಅದು ಅಲ್ಪಸಂಖ್ಯಾತರು ಮಾತ್ರ. ಇವತ್ತು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಚಿಂತಾಮಣಿಯಲ್ಲಿ ಜನಸಂಖ್ಯೆ ಜಾಸ್ತಿ ಆಗಿದೆ ಅಲ್ಪಸಂಖ್ಯಾತರದು ಅಂದ್ರೆ ಅದಕ್ಕೆ ಕಾರಣ ಚಿಂತಾಮಣಿಯ ಬೆಳವಣಿಗೆ.
ಚಿಂತಾಮಣಿ ಯಾವ ಒಂದು ಪ್ರಮಾಣದಲ್ಲಿ ಬೆಳೆದಿದೆ, ಅವಕಾಶಗಳು ಜಾಸ್ತಿ ಆಗಿದೆ, ವ್ಯಾಪಾರ ಮಾಡ್ತಕ್ಕಂಥದ್ದಕ್ಕೆ ಅವಕಾಶ ಜಾಸ್ತಿ ಆಗಿದೆ. ಆ ಕಾರಣಕ್ಕಾಗಿ ಇವತ್ತು ಬೇರೆ ಬೇರೆ ಊರುಗಳಿಂದ ಬಂದು ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಅಲ್ಪಸಂಖ್ಯಾತರು ಬಂದು ಇವತ್ತು ಚಿಂತಾಮಣಿಯಲ್ಲಿ ನೆಲೆಸಿದ್ದಾರೆ. ಕಾರಣ, ಇಲ್ಲಿ ನಾವು ಗೌರವವಾಗಿ ಬದುಕ್ಬೋದು, ಇಲ್ಲಿ ಅವಕಾಶ ಇದೆ, ನಾವೇನಾದ್ರೂ ಒಂದು ವ್ಯಾಪಾರ ಮಾಡಿ ನಮ್ಮ ಕುಟುಂಬವನ್ನ ಗೌರವವಾಗಿ ಪೋಷಣೆ ಮಾಡ್ತಕ್ಕಂಥ ಶಕ್ತಿ ಈ ನಗರದಲ್ಲಿ ಇದೆ ಅಂತಕ್ಕಂಥದ್ದನ್ನ ಮನಗಂಡು ಇವತ್ತು ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಅಲ್ಪಸಂಖ್ಯಾತರು ನೆಲೆಸಿದ್ದಾರೆ. ನೀವು ಆಗಿರ್ತಕ್ಕಂಥ ಬೆಳವಣಿಗೆ ಅದು ನೇರವಾಗಿ ಲಾಭ ಆಗಿರ್ತಕ್ಕಂಥದ್ದು ಈ ನಗರದಲ್ಲಿ ಇರ್ತಕ್ಕಂಥ ಅಲ್ಪಸಂಖ್ಯಾತರಿಗೆ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೋಬೇಕು ನೀವು. ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಒಂದು ಸಮುದಾಯಕ್ಕೆ ಅನುಕೂಲ ಆಗಿದೆ ಅಂದ್ರೆ ಯಾರು ಇದಕ್ಕೆ ಕಾರಣ? ಯಾರು ಈ ನಗರವನ್ನ ಈ ರೀತಿಯಾಗಿ ಅಭಿವೃದ್ಧಿ ಮಾಡಿರ್ತಕ್ಕಂಥದ್ದು ಯಾರು ಅಂತಕ್ಕಂಥದ್ದು ನೀವು ಅರ್ಥ ಮಾಡ್ಕೋಬೇಕಾಗ್ತದೆ. ನಾನು ಇವತ್ತಿನ ಮಾತು ಹೇಳ್ತಾ ಇಲ್ಲ. ಸಾವಿರದ ಒಂಬೈನೂರ ಐವತ್ತೆರಡನೇ ಇಸ್ವಿಯಿಂದ ಇಲ್ಲಿಯ ತನಕ ಯಾವ ಯಾವ ಹಂತದಲ್ಲಿ ಚಿಂತಾಮಣಿ ಬೆಳೆದಿದೆ ಅಂತಕ್ಕಂಥದ್ದು ನೀವು ಅರ್ಥ ಮಾಡ್ಕೋಬೇಕಾಗ್ತದೆ.